ಸದಸ್ಯರಾಗಿ ಮಾಡಿದ್ರಿ. ಅದಾದ ನಂತರ 2014ರಲ್ಲೂ ಕೂಡ ಅವರು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲೂ ಕೂಡ ಅತಿ ಹೆಚ್ಚು ಮತವನ್ನ ಕೊಟ್ಟು 1.5 ಲಕ್ಷ ಲೀಡ್ನಲ್ಲಿ ಅವ್ರು ಗೆದ್ದಿದ್ರು. ಅದಾದ ನಂತರ 2019ರ ಚುನಾವಣೆಯಲ್ಲೂ ಕೂಡ ನಾವು 4,500 ಮತದ ಅಂತರದಿಂದ ನಾವು ಅವ್ರನ್ನ ಹೆಗ್ಗಡದೇವನಕೋಟೆ ತಾಲೂಕಿನ ಜನತೆ ಆಶೀರ್ವಾದವನ್ನ ನಾವು ಮಾಡಿದೀವಿ. ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಈ ಒಂದು ತಾಲೂಕಿನ ಕಂಡ್ರೆ ಬಹಳಷ್ಟು ಪ್ರೀತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು ಸಿದ್ದರಾಮಯ್ಯ ಸಾಹೇಬರು. ತಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಇಲ್ಲಿ ಅತ್ಯಂತ ಹಿಂದುಳಿದ ತಾಲೂಕು ಅಂತ ಏನ್ ಕರಿತಿದ್ರು, ಆ ತಾಲೂಕಿಗೆ ಹಿಂದೆ ನಮ್ಮ ತಂದೆಯವರು ಶಾಸಕರಾದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಅನುದಾನವನ್ನ ಕೊಟ್ಟಂತ ಯಾರ್ಯಾರು ಮುಖ್ಯಮಂತ್ರಿಗಳಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಅಂತ ಈ ಸಂದರ್ಭದಲ್ಲಿ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಈ ತಾಲೂಕು ಕಂಡ್ರೆ ಬಹಳಷ್ಟು ಪ್ರೀತಿಯನ್ನ ಸಿದ್ದರಾಮಯ್ಯ ಸಾಹೇಬರು ಇಟ್ಕೊಂಡಿರ್ತಕ್ಕಂಥದ್ದು ತಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಇವತ್ತು ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ ಇವತ್ತು ನಿಂತಿರ್ತಕ್ಕಂಥ ಏಕೈಕ ವ್ಯಕ್ತಿಗಳಂದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಈಗ ತಮ್ಗೆಲ್ಲರೂ ಕೂಡ ಈ ಒಂದು ತಾಲೂಕಿಗೆ ಬರಲೇಬೇಕು ಅಂತಾನು ಕೂಡ ಬಹಳ ವಿಶೇಷವಾದ ಪ್ರೀತಿಯನ್ನ ನಾನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೇಳ್ಕೊಂಡಂತ ಸಂದರ್ಭದಲ್ಲಿ ಸಂಜೆ 6 ಗಂಟೆಗೆ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತಾನು ಕೂಡ ಅವ್ರು ಮಾತು ಕೊಟ್ಟಿದ್ರು. ಅದೇ ರೀತಿ ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತಾಡಕ್ಕೆ ಇವತ್ತು ಬಂದಿದ್ದಾರೆ. ಇವತ್ತು ನನಗೂ ಕೂಡ ನಾನು ಇವತ್ತು ಈ ತಾಲೂಕಿನಲ್ಲಿ ಏನಾರು 2018ರಲ್ಲಿ ಶಾಸಕನಾಗಿದ್ದೀನಿ ಅಂತಂದ್ರೆ ಮೂಲತಃ ಸಿದ್ದರಾಮಯ್ಯ ಸಾಹೇಬರು, ಧ್ರುವಣ್ಣ ಸಾಹೇಬ್ರ ಒಂದು ಆಶೀರ್ವಾದದಿಂದ ನಾನು ಈ ಒಂದು ವೇದಿಕೆ ಮೇಲೆ ನಿಂತಿದ್ದೀನಿ. ತಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಇವತ್ತು ಬಡವರ ಪರವಾಗಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಸಾಕಷ್ಟು ಭಾಗ್ಯಗಳನ್ನ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ. ಇವತ್ತು ಬಿಜೆಪಿ ಅವರು ಒಂದು ಯೋಜನೆಯನ್ನು ಜನಪರವಾಗಿದ್ದಂತ ಯೋಜನೆಗಳು ಯಾವುದು ಕೂಡ ಕೊಟ್ಟಿಲ್ಲ. ಇವತ್ತು ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಉಳುವವನೇ ಭೂಮಿಯ ಒಡೆಯರ್ ಮಾಡಿದವ್ರು ಯಾರು? ಮನೆ ಕೊಟ್ಟವ್ರು ಯಾರು? ಸಂಧ್ಯಾ ಸುರಕ್ಷೆ ಯೋಜನೆ ಕೊಟ್ಟವ್ರು ಯಾರು? ಇವತ್ತು ಅನ್ನ ಭಾಗ್ಯ ಕೊಟ್ಟವ್ರು ಯಾರು? ಇವತ್ತು ಗೃಹಲಕ್ಷ್ಮಿ ಯೋಜನೆ ಮಾಡಿದವ್ರು ಯಾರು? ಇವತ್ತು ಗೃಹ ಜ್ಯೋತಿ ಯೋಜನೆ ಮಾಡಿದವ್ರು ಯಾರು? ಇವತ್ತು ಶಕ್ತಿ ಯೋಜನೆ ಮಾಡಿದವ್ರು ಯಾರು? ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೂಡ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಬಿಜೆಪಿ ಸರ್ಕಾರದವರು ಒಂದನ್ನು ಕೂಡ ಇದುವರೆಗೆ ಜನಪರವಾದಂತ ಕೆಲಸ ಯಾವತ್ತಾದ್ರೂ ಒಂದನ್ನು ಕೂಡ ಇದುವರೆಗೂ ಕೂಡ ಮಾಡಕ್ಕೆ ಅವ್ರು ಸಾಧ್ಯ ಆಗಿಲ್ಲ. ಇವತ್ತು ಅನ್ನ ಭಾಗ್ಯದಿಂದ ಹಿಡಿದು ಹಸಿವು ಮುಕ್ತ ರಾಜ್ಯವನ್ನಾಗಿ ಮಾಡಿದಂತ ಏಕೈಕ ವ್ಯಕ್ತಿ ಇದು ಸಿದ್ದರಾಮಯ್ಯ ಸಾಹೇಬರು. ಅದೇ ರೀತಿ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು ಬಹಳಷ್ಟು ಸಂಘಟನೆಯನ್ನ ಮಾಡಿ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೋಬಹುದು. ಜೊತೆಗೆ ಇವತ್ತು ಏನಾರು ಈ ರಾಜ್ಯ, ಈ ದೇಶದಲ್ಲಿ, ಈ ಒಂದು ರಾಜ್ಯದಲ್ಲಿ ಪ್ರಧಾನ ಮಂತ್ರಿ ಆಗ್ತಕ್ಕಂಥ ಅವಕಾಶ ಇರೋದು ನಮ್ಮ ಖರ್ಗೆ ಸಾಹೇಬ್ರಿಗೂ ಅಂತಾನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ತಾವೆಲ್ಲರೂ ಸೇರಿ ನಮ್ಮ ತಾಲೂಕಿನಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಾವು ಹೆಚ್ಚಿನ ರೀತಿ ಮತವನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ತಾವೆಲ್ಲರೂ ಕೂಡ ಜ್ಞಾಪನದಲ್ಲಿ ಇಟ್ಕೋಬೇಕು, ತಾವೆಲ್ಲರೂ ಕೂಡ ಮನಸ್ಸಲ್ಲಿ ಇಟ್ಕೋಬೇಕು. ಕಳೆದ ಬಾರಿ ಚುನಾವಣೆಯಲ್ಲಿ ನಮಗೆ ಸ್ವಲ್ಪ ವ್ಯತ್ಯಾಸಗಳಾಯ್ತು ಲೋಕಸಭಾ ಚುನಾವಣೆಯಲ್ಲಿ. ಆದ್ರಿಂದ ಈ ಒಂದು ಚುನಾವಣೆಯಲ್ಲಿ ನಾವು ಅತಿ ಹೆಚ್ಚು ಮತವನ್ನ ಕೊಟ್ಟು ನಮ್ಮ ಪಕ್ಷದ ಅಭ್ಯರ್ಥಿಗನ್ನ, ಲೋಕಸಭಾ ಅಭ್ಯರ್ಥಿಗೆ ನಾವೆಲ್ಲರೂ ಸೇರಿ ಅತಿ ಹೆಚ್ಚು ಮತವನ್ನ ಕೊಡೋಣ ಅಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನ ಮಾಡ್ತೀನಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಕ್ಕೆ ಇಷ್ಟಪಡ್ತೀನಿ. ಸರ್, ನಮ್ಮ ತಾಲೂಕು ಅತ್ಯಂತ ಹಿಂದುಳಿದ ತಾಲೂಕು. ತಾವು ದಯಮಾಡಿ ಈ ತಾಲೂಕಿನ ಜನತೆ ನಿಮ್ಮ ಮೇಲೆ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ನನಗೆ ಅಷ್ಟೇ ನಿಮ್ಮ ಮೇಲೆ ಇರ್ತಕ್ಕಂಥ ನಂಬಿಕೆ ಮೇಲೆ ನನಗೆ ಆಶೀರ್ವಾದನ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಈ ತಾಲೂಕಿನ ಜನತೆಗೆ ನನಗೆ ತಾವು ಜಂಗಲ್ ಲಾಡ್ಜ್ನ ಅಧ್ಯಕ್ಷರಾಗಿ ತಾವು ಮಾಡಿದಿರಿ. ಆ ಅಧ್ಯಕ್ಷ ಸ್ಥಾನ ತಮ್ಮ ಒಂದು ಆಶೀರ್ವಾದದಿಂದ ಆಗಿದೆ. ಅಧ್ಯಕ್ಷ ಸ್ಥಾನ ಬದಲಾಗಿ ನನಗೆ ಅಭಿವೃದ್ಧಿಗೆ ಹೆಚ್ಚಿನ ರೀತಿ ಅನುದಾನವನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ತಮಗೆ ನಾನು ಮನವಿ ಮಾಡ್ತೀನಿ. ಈ ತಾಲೂಕಿನಲ್ಲಿ ನಾವು ಮನೆಗಳನ್ನ ಬೇಡಿಕೆಯನ್ನ ಇಟ್ಟಿದ್ದೀನಿ, ಜೊತೆಗೆ ರಸ್ತೆಗಳ ಬೇಡಿಕೆಯನ್ನ ಇಟ್ಟಿದ್ದೀನಿ, ರೈತರಿಗೆ ಕುಡಿಯೋ ನೀರಿನ ಅನುಕೂಲವಾಗಿ ತಮಗೆ ನಾನು ಮನವಿಯನ್ನ ಮಾಡಿದ್ದೀನಿ. ತಾವೆಲ್ಲರೂ ಕೂಡ ಅನುದಾನಗಳನ್ನ ಹೆಚ್ಚಿನ ರೀತಿ ಹಿಂದುಳಿದ ತಾಲೂಕಿಗೆ ಅಭಿವೃದ್ಧಿಗೆ ನನ್ಗೆ ಆಶೀರ್ವಾದವನ್ನ ಮಾಡಬೇಕು ಅಂತ ತಮಗೆ ಕಾಲು ಮುಗಿದು ಕೈ ಮುಗಿದು ನಾನು ಮನವಿಯನ್ನ ಈ ಸಂದರ್ಭದಲ್ಲಿ ತಮಗೆ ಮಾಡಿ, ಈ ಒಂದು ಸಂದರ್ಭದಲ್ಲಿ ನನಗೆ ನಂಬಿಕೆ ಇದೆ, ಭರವಸೆ ಇದೆ, ನಮ್ಮ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ 1 ಲಕ್ಷಕ್ಕಿಂತ ಹೆಚ್ಚಿನ ರೀತಿ ಮತವನ್ನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ತಮಗೆ ಮಾತು ಕೊಡೋಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ನಮಗೆ ಈ ತಾಲೂಕಿನ ಹಿಂದುಳಿದ ತಾಲೂಕಿನ ಏನಾರು ಮುಂದುವರೆದ ತಾಲೂಕಾಗಿ ಮಾಡಬೇಕು ಅಂತ ಅಂದ್ರೆ ತಾವೇ ನಮ್ಗೆ ಆಶೀರ್ವಾದನ ಮಾಡೋದು. ನಿಮ್ ಕೈಲಿ ಬಿಟ್ರೆ ಇನ್ ಯಾರ ಕೈಲೂ ಈ ತಾಲೂಕ್ನ ಅಭಿವೃದ್ಧಿ ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಸರ್ ಅಂತ ತಮ್ಗೆ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಿ, ಇವತ್ತು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇವತ್ತು ಭಗವದ್ಗೀತೆ ನಮ್ಗೆಲ್ರಿಗೂ ಕೂಡ ಒಳ್ಳೇದನ್ನ ಹೇಳಿದೆ, ನಮಗೆ ಜೊತೆಗೆ ಬೈಬಲ್ಲು ಕೂಡ ಒಳ್ಳೇದನ್ನ ಹೇಳಿದೆ, ಕುರಾನ್ ಕೂಡ ಒಳ್ಳೇದನ್ನ ಹೇಳ್ಕೊಟ್ಟಿದೆ. ಆದ್ರೆ ನಮ್ಗೆ ಹಕ್ಕೊಟ್ಟಂತ ಯಾವ್ದಾದ್ರು ಒಂದು ಗೀತೆ ಇದೆ, ಅದು ನಮ್ಮ ಭಾರತದ ಸಂವಿಧಾನ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಈ ಸಂವಿಧಾನ ಮುಖಾಂತರ ಇವತ್ತು ಹೆಣ್ಮಕ್ಳಿಗಾಗಿರ್ಬೋದು, ರೈತರಿಗಾಗಿರ್ಬೋದು, ಎಲ್ಲ ಜನಗಳಿಗಂತ ಹಕ್ಕನ್ನ ಕೊಟ್ಟಂತ ಯಾವ್ದಾದ್ರು ಒಂದು ಗೀತ ಅಂತ ಇದ್ರೆ ಅದು ನಮ್ಮ ಸಂವಿಧಾನ ಅಂತಾನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಮಾತನಾಡೋಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ಕಾಂಗ್ರೆಸ್ನ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರಿಗೆ ನಮಸ್ಕರಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
Nandini, BharathNewstv, Mysore.